Hi friends, welcome to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಇದು ನನ್ನ ತಂಗಿಯ ಮದುವೆ ಶಾಸ್ತ್ರಗಳ ಒಂದು ಕಂಟಿನ್ಯೂ ವ್ಲಾಗ್ ಅಂತ ಹೇಳ್ಬೋದು. ಸೊ ತುಂಬ ಲೇಟಾಗಿ ಅಪ್ಲೋಡನ್ನು ಮಾಡ್ತಾ ಇದ್ದೀನಿ. ನಾವು ಬೆಟ್ಟದ ರಂಗನಾಥ ಸ್ವಾಮಿ ಹಾಗೆ ಕರಡಿ ಗುಚ್ಚಮ್ಮ ಮನೆ ದೇವರಾಗಿದ್ದರಿಂದ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿಂದ ಅಕ್ಕ ಮತ್ತು ಬಿಂದು ಎಲ್ಲ ಅಲ್ಲೇ ಇದ್ದರು. ಅವರನ್ನು ಕರ್ಕೊಂಡು ಇಲ್ಲಿ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಲಗ್ನ ಪತ್ರಿಕೆ ಪೂಜೆ ಮಾಡಿಸೋದಕ್ಕೆ ಅಂದ್ಬಿಟ್ಟು ಹೋಗಿದ್ದೀವಿ. ಪೂಜೆ ತುಂಬಾ ಚೆನ್ನಾಗಾಯಿತು. ಸ್ವರ್ಗ ಸ್ವರ್ಗ. ಪೂಜೆ ಎಲ್ಲ ಮಾಡಿಸ್ಕೊಂಡು, ಹಾಗೆ ಶನಿವಾರ ಆಗಿದ್ದರಿಂದ ದೇವ್ರ ಪ್ರಸಾದನೂ ಸಹ ಸಿಗುತ್ತೆ. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಊಟ ಮಾಡೋದಕ್ಕೆ ಪುಣ್ಯ ಮಾಡಿರಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ ಪ್ರಸಾದ ಅಂತ ಹೇಳ್ಬೋದು. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಊರೊಳಗೆ ಕರಡಿ ಗುಚ್ಚಮ್ಮನ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ. ಕರಡಿ ಗುಚ್ಚಮ್ಮಂಗೆ ಪೂಜೆ ಮಾಡಿಸ್ಕೊಂಡು ಬೆಟ್ಟದ ರಂಗನಾಥ ಸ್ವಾಮಿ ಬಾಗಿಲಲ್ಲಿ ಅಲ್ಲೊಂದು ಈಡ್ಗಾಯಿ ಹೊಡೆಯೋಣ ಅಂದ್ಬಿಟ್ಟು ನಮ್ಮನ್ನು ಈಡ್ಗಾಯಿ ಹೊಡಿತಾ ಇದ್ದಾನೆ. ಹಾಗೆ ಅಲ್ಲಿಂದ ನಮ್ಮ ಅಜ್ಜಿ ಊರು ಅಂದರೆ ನಮ್ಮ ತಾತನ ತಂಗಿ ಮನೆಗೆ ಬಂದು, ಜಾಣಗೆರೆ ಅಂತ ಕುಣಿಗಲ್ ಹತ್ರ ಇದೆ. ನೋಡ್ತಿರ್ಬೋದು ಕರಿಯಣ್ಣ ಕೆಂಚಣ್ಣ. ನಮ್ಮ ಮನೇಲಿ ದಾಸಪ್ಪ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೇಲೂ ಕರಿಯಣ್ಣ ಕೆಂಚಣ್ಣ ಅಂತೂ ಇದ್ದೇ ಇರುತ್ತೆ. ಹಾಗೆ ನಮ್ಮ ಅಜ್ಜಿ ಮನೇಲಿ ಕುಂಕುಮದ ಭರಣಿ ನೋಡಿದೆ, ಇದು ಹಳೇ ಕಾಲದ್ದು. ಸುಮಾರು ಮನೆಗಳಲ್ಲಿ ದೀಪ ಆಗಿರ್ಬೋದು, ಹಾಗೆ ಒಂದು ಈ ಕುಂಕುಮದ ಭರಣಿಗಳಿದೆ. ಸೊ ಅದನ್ನ ನೋಡಿ ಖುಷಿ ಆಯಿತು, ನಮ್ಮ ಅಜ್ಜಿ ಮನೆಯಲ್ಲೂ ಇತ್ತು. ಹಾಗೆ ಅಲ್ಲಿಂದ ಅಮ್ಮನ ಸಮಾಧಿ ಪೂಜೆ, ಕಾರ್ಡನ್ನು ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಅಲ್ಲಿಗೆ ಬಂದು ಅಮ್ಮನ ಸಮಾಧಿ ಹತ್ರ ಎಲ್ಲ ಸತ್ತೆ ಎಲ್ಲ ಬೆಳ್ಕೊಂಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಗೆ ಅಲ್ಲೆಲ್ಲ ನೀಟಾಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ದು. ಒಂಥರ ಏನೋ ಒಂಥರ ನಮ್ಮಮ್ಮ ಅವರು ಒಂದು ಬ್ಲೆಸ್ಸಿಂಗ್ ಅಂದರೆ ಅವ್ರ ಆಶೀರ್ವಾದದಿಂದ ಅವೊಂದು ಒಳ್ಳೆ ಕಡೆ ಮನೆ, ಒಳ್ಳೆ ಮನೆ ಸಿಕ್ತು ಅಂತ ಹೇಳ್ಬೋದು. ಅದರಿಂದ ಅಮ್ಮನ ಸಮಾಧಿಗೆ ಮೊದಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತಲೇ ಅಂದ್ಕೊಂಡಿದ್ದೆ. ದೇವ್ರ ಮನೆ ದೇವ್ರುಗಳು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಲ್ವ, ಸೊ ಅದನ್ನು ಹಂಗೆ ಮುಗಿಸ್ಕೊತಾ ಅಮ್ಮನ ಸಮಾಧಿಗೂ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಅಮ್ಮನ ಸಮಾಧಿ ಹತ್ರ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದು. ಸೊ ನಮ್ಮಮ್ಮ ಇಲ್ಲ ಅನ್ನೋ ಕೊರಗು ಕಾಡ್ಬೋದು, ಬಟ್ ಆದರೂ ಅವ್ರು ಸದಾ ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ಫೀಲ್ ಇದೆಯಲ್ಲ, ಅಷ್ಟೇ ಸಾಕು. ಸೊ ಅಲ್ಲಿಂದ ನೆಕ್ಸ್ಟು ಅಕ್ಕನ ಸೊಸೆ ಇದ್ದಾರಲ್ಲ ಸಹನಾ ಅಂತ, ಸೊ ಅವರ ಒಂದು ರಿಲೇಷನ್ ಮದುವೆ ಇತ್ತು. ತುಂಬಾ ಚೆನ್ನಾಗಿತ್ತು ಮದುವೆಯ ಊಟ ಆಗಿರ್ಬೋದು. ಸೊ ಮದುವೆ ಮುಗಿಸ್ಕೊಂಡು ಫಸ್ಟ್ ಪಂಕ್ತಿಲಿ ಊಟ ಮಾಡ್ಕೊಂಡು ಮನೆಗೆ ಬಂದು.
ನಾವು ಹೋಗಿದ್ದಿನ ಏರಿಯಾದಲ್ಲಿ ಅಣ್ಣಮ್ಮ ಆಗಿರ್ಬೋದು, ಬನಶಂಕರಿ ಅಮ್ಮ, ಸುಮಾರು ಗ್ರಾಮ ದೇವತೆಗಳನ್ನು ಕರೆಸಿ ಕೂರಿಸಿ ಮೆರವಣಿಗೆಯನ್ನೆಲ್ಲ ಮಾಡಿಸಿದ್ರು. ತುಂಬಾ ಅದ್ಧೂರಿಯಾಗಿತ್ತು. ಹಾಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಆ ದೇವ್ರುಗಳ್ನ ನೋಡೋದಕ್ಕೆ ಒಂಥರ ಖುಷಿ ಅನ್ಸೋದು. ಬಟ್ ಮಳೆ ತುಂಬ ಬತ್ತಿದ್ರಿಂದ ದೇವ್ರ ಮೆರವಣಿಗೆನೂ ಎಲ್ಲ ಫುಲ್ ಕವರ್ ಮಾಡಿಬಿಟ್ಟಿದ್ರು. ಒಂದೊಂದು ದೇವ್ರುಗಳು ಕಾಣಿಸ್ತಾ ಇತ್ತು, ಒಂದೊಂದು ದೇವ್ರು ಕಾಣಿಸ್ತಾ ಇರಲಿಲ್ಲ. ಸೊ ನೋಡ್ತಿರ್ಬೋದು, ಇದು ಅಮ್ಮ ಬನಶಂಕರಿ ಅಮ್ಮ, ಹಾಗೆ ಅಣ್ಣಮ್ಮ, ಸುಮಾರು ದೇವ್ರುಗಳು. ನಂಗೆ ದೇವ್ರುಗಳ ಹೆಸರು ಗೊತ್ತಿಲ್ಲ. ಸೊ ತುಂಬ ಚೆನ್ನಾಗಿತ್ತು ಮೆರವಣಿಗೆ ಅಂತೂ.
ಬಂಡಿಕಾಳಮ್ಮ ಇದಲ್ಲ, ಅದು ಬಂಡಿಕಾಳಮ್ಮ.
ಏನ್ ಸಖತ್ತಾಗೈತ್ ನೋಡು. ಓ, ಅಲ್ಲಿ ಇನ್ನೊಂದು ಬರ್ತಾ ಇದೆ.
ಟೋಟಲ್ 5.
ಅಮ್ಮ ತಾಯಿ.
ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching. Please subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್.